ಕೆ ಆರ್ ಪೇಟೆಗೆ ಬಂದ್ವಿ ನಾವು. ಕೆ ಆರ್ ಪೇಟೆಗೆ ಬಂದ್ಮೇಲೆ ಏನು ಏನು ಬೇಡ, ಕೆ ಆರ್ ಪೇಟೆಗೆ ಬಂದ್ಮೇಲೆ ಒಂದು ಹಳ್ಳಿಗೆ ಹೋಗೋಣ ನಾವು ಅಂತ ಹೇಳಿದೆ. ಒಂದು ಹಳ್ಳಿ ಅಂದ್ರೆ ಈ ಈ ಊರ್ನ ನಮ್ಮ ಗೋವಿಂದರಾಜ್ ಎಲ್ಲೋದ್ ನಾವು
ಇಲ್ಲ ಇಲ್ಲ ಇಲ್ಲ
ಈ ಊರ್ಗ್ ಹೋಗೋಣ ಅಕ್ಕ, ಇಲ್ಲಿ ಯಾವುದೇ ತರ ಡೆವಲಪ್ಮೆಂಟ್ ಇಲ್ಲ ಅಂತ ಹೇಳಿದ್ರು, ಎಲ್ಲ ಅಭಿವೃದ್ಧಿ ಇಲ್ಲ ಅಂತ. ಆಯ್ತಾ? ನಿಮ್ ಊರ್ಗೆ ಸರ್ಕಾರದಿಂದ ಏನೇನು ಸವಲತ್ತುಗಳು ಸಿಗ್ತಾವ? ಏನಿಲ್ಲ,
ಏನು ಸಿಕ್ಕಿಲ್ಲ ಮೇಡಮ್.
ಎಂಟೂವರೆ ಬಸ್ ಬಂದ್ರೆ
ಅದೇ ಕಾಲೇಜ್ ಮಕ್ಕಳು ಅದು ಹೋರಾಟ ತಕೊಂಡಿ
ಮಾತಾಡಿ ಅವ್ರು ಮಾತಾ ಅಮ್ಮ
ಹೋರಾಟ ಕಾಲೇಜ್ ಮಕ್ಕಳು ಹೋರಾಟ ಮಾಡಿ ತರಿಸಿದ್ದು ಅದುವೇ ಬಸ್.
ಹೆಣ್ಮಕ್ಳು ಮಾತಾಡ್ಲಿ.
ಅದು ಒಂದೇ ಟ್ರಿಪ್, ಅದು ಒಂದ್ ಎಂಟು ಗಂಟೆಗೆ ಬರ್ತದೆ, ವಾಪಸ್ ಹೋಯ್ತದೆ, ಇನ್ ಬರೋದೇ ಇಲ್ಲ. ಅಲ್ಲಿಂದ ನಡ್ಕೊ ಬರ್ತವೆ ಮಕ್ಳುಗಳು.
ಅಂದ್ರೆ ಸಾಯಂಕಾಲ ಕಾಲೇಜಿಂದ ಬರ್ಬೇಕಾದ್ರೆ ಇಲ್ಲಿಂದ ನಾಲ್ಕೈದು ಕಿಲೋಮೀಟರ್ ಅಲ್ಲಿಂದ ನಡ್ಕೊಂಡ್ ಬರ್ತವೆ
ಬರಲ್ಲ ಹ್ಮ್ ನಡ್ಕೊಂಡೆ ನಡ್ಕೊಂಡೆ ಬರ್ತವೆ ಮೇಡಮ್. ಮಕ್ಳುಗಳುವೆ ಓದಕ್ಕೆ ಹೊಸಿ ಸೌಲಭ್ಯ ಇಲ್ಲ ನಮ್ಮ ಊರುಗಳಿಗೆ, ಯಾಕೂ ಇಲ್ಲ. ಒಂದ್ ಹುಷಾರಿಲ್ಲ ಅಂದ್ರುವೆ ಸೌಲಭ್ಯ ಇಲ್ಲ, ಯಾಕೂ ಇಲ್ಲ. ಇಲ್ಲಿ ಬಸ್ಸು ಏನು ಏನು ಇಲ್ಲ ನಮ್ಗೆ. ಒಂದ್ ರೋಡ್ ಸರಿ ಇಲ್ಲ, ರೋಡ್ ಇಲ್ಲ, ರೋಡ್ ಇಲ್ಲ ಅಂತ ರೋಡ್ ಸರಿ ಸರಿ ಇಲ್ಲ,
ಮಳೆ ಬಂದ್ರೆ ಮೇಡಮ್ ಅಲ್ಲಿ ಹೋಗಿ ಬರಕ್ಕಾಗಕ್ಕಿಲ್ಲ,
ಹೋಗಕ್ ಬರಕ್ ಆಗಲ್ಲ.
ಎಲ್ಲ ನೀರು
ಆ ಬಸ್ಸು ಬರಲ್ಲ ಮೇಡಮ್.
ಅಲ್ಲಿ ಆಗ್ತಾರೆ ಹಂಗೆ
ಇದು ಬಸ್ ಬರ್ಬೇಕಾದ್ರೆ ಗಜ್ಜೆ ಆದ್ರೆ ಬಸ್ಸು ಬರಲ್ಲ ಮೇಡಮ್, ನಡ್ಕೊಂಡೇ ಹೋಗ್ಬೇಕು.
K S R T C D C ತಗೊಳ್ರಿ ಫೋನ್.
ಆ ಬಸ್ಸು ಬರಲ್ಲ,
ಅಂಗನವಾಡಿನೂ ಇಲ್ಲ ಮೇಡಮ್,
ಗಜ್ಜೆ ಅಂತ ಬರಕ್ಕೆ ಆಗಲ್ಲ ಅಂತಾರೆ.
ಅಂಗನವಾಡಿದೇನಮ್ಮ?
ಅಂಗನವಾಡಿ ಇಲ್ವೇ ಇಲ್ಲ, ಮನೇಲಿ ಬಾಡಿಗೆ ಮನೆ ಮಾಡ್ತವೆ,
ಅಂಗನವಾಡಿ
ಸ್ವಂತ ಕಟ್ಟಡ ಇಲ್ಲ.
ಯಾವ್ದು ಇಲ್ಲ.
ಇಷ್ಟೊಂದೆಲ್ಲ ಜಮೀನ್ ಐತಲ್ಲ, ಎಲ್ಲೋ ಒಂದ್ ಕಡೆ
ಜಮೀನ್ ಬರ್ತದೆ ಮೇಡಮ್, ಜಮೀನ್ ಐತೆ, ಎಪ್ಪತ್ತು ನಲ್ವತ್ತು ಇಲ್ಲಿ ಜಾಗ ಐತೆ, ಅದು ಅಪ್ಗ್ರೇಡ್ ಮಾಡ್ಕೊಂಡು.
ತಹಶೀಲ್ದಾರ್ ಎಲ್ಲಿ?
ಮೇಡಮ್ ಅವರೇ, ಈ ಗ್ರಾಮಕ್ಕೆ ರಸ್ತೆನೇ ಇಲ್ಲ. ರಸ್ತೆ ನಮ್ಮ ಇರೋ ಜಮೀನು ಇರೋ ರಸ್ತೆನ ನಾವು ಮಾಡಕ್ ಕೊಡ್ತಾ ಇಲ್ಲ. ನಾವು ತಹಸೀಲ್ದಾರ್ಗೆಲ್ಲ ಹೇಳಿ ಸ್ಟ್ರೈಕ್ ಎಲ್ಲ ಮಾಡಿ ಅವರು ಅರ್ಜಿ ಕೊಟ್ಟು ಪೇಪರ್ಗೆಲ್ಲ ಹಾಕ್ಸಿ
ತಹಶೀಲ್ದಾರ್
ತಾಡ್ರಿ ಅವ್ರು ಮಾತಾಡಗಂಟ, ಅವ್ರು ಮಾತಾಡಗಂಟ ತಾಡ್ರಿ, ಅವ್ರು ಮಾತಾಡ್ತಾರೆ.
ಮೀಡಿಯಾಗೆಲ್ಲ ಹಾಕ್ಸಿದ್ವಿ ಮೇಡಮ್ ಅವ್ರ. ನಾವು
ಹೇಳಮ್ಮ, ನೀನ್ ಬಂದಿದ್ಯಲ್ಲ ಈಗ, ತಹಶೀಲ್ದಾರ್ ಬಂದಿಲ್ಲ, ನೀ ಹೇಳು ಊರವ್ರಿಗೆ ಏನ್ ಉತ್ತರ ಕೊಡ್ತೀರಾ?
ರೋಡ್ ಅಂತೂ ಇಲ್ವೇ ಇಲ್ಲ ಮೇಡಮ್, ನಾವು ಹೋಗಕ್ಕೂ ಆಯ್ಕಿಲ್ಲ ಬರೋಕ್ಕೂ ಆಯ್ಕಿಲ್ಲ.
ಮೇಡಮ್, ಈ ಗ್ರಾಮದ ಯಜಮಾನ ಹೇಳ್ತೀನಿ ಕೇಳಿ ಮೇಡಮ್ ಅವರೇ, ಈ ರಸ್ತೆ ಈ ಈ ಗ್ರಾಮಕ್ಕೆ ರಸ್ತೆನೇ ಇಲ್ಲ.
ಹ್ಮ್
ರಸ್ತೆ ಇರೋ ರಸ್ತೆ ನಮ್ದು ಅಂತಾರೆ, ಸರ್ವೆ ನಂಬರ್ ನಮ್ದು ಅಂತಾರೆ. ಈ ಊರು ಈ ಊರು ಹುಟ್ಟುತ್ತಾ ನಾವು ತಿರುಗಾಡ್ತಾ ಇದೀವಿ ಆ ರಸ್ತೆನ.
ಬಿಡ್ತಾ ಇಲ್ಲ.
ನಮ್ಗೆ ಆ ರಸ್ತೆ ಅವ್ರದ್ದು ನಮ್ದು ಗೊತ್ತಿಲ್ಲ. ನಮ್ಗೆ ರಸ್ತೆ ಬೇಕು, ಗ್ರಾಮಕ್ಕೆ ಮೊದಲು ರಸ್ತೆ ಬೇಕು. ಯಾವ ತರ ಮಾಡ್ಕೊಡ್ತೀರೋ ಗೊತ್ತಿಲ್ಲ ನಮ್ಗೆ.
ಯಾರು ಯಾರು ಆ ಆ ಓನರ್ ಅವ್ರ ಆ ರಸ್ತೆ ಓನರ್ ಅವ್ರ
ಇಲ್ಲೇ ಇದ್ದಾರೆ, ಇದೆ ಪಟೇಲ್ರು, ನಾವು ನಮ್ಮೂರು ಪಟೇಲ್ರು ಮೇಡಮ್.
ಅವ್ರ ರಸ್ತೆ ಮಾಡ್ಕೊಡಕ್ ಬಿಡಲ್ಲ ಅಂತ.
ಬಿಡಲ್ಲ ಮೇಡಮ್ ರೇ.
ಅವ್ರು ಬಿಡ್ತಾ ಇಲ್ಲ ಮೇಡಮ್.
ಏನ್ ಮಾಡ್ತಾರೆ, ಮಣ್ಣು ಹಾಕ್ಸಕ್ ಹೋಯ್ತಾರೆ.
ಇಲ್ಲೇ ಇದ್ದಾರೆ.
ಗು- ಗುಂಡಿ ಆಗೈತಲ್ಲ ಅಂತ ಮಣ್ಣು ಹಾಕ್ಸಕ್ ಹೋದ್ರೆ ಮಣ್ಣು ತವೆ ಹೋಗ್ ಮನಿಕತ್ತಾರೆ, ಹೋಗ್ ಅಡ್ಡಾಡಲೆ ಮನಿಕತ್ತಾರೆ.
ಹಾ, ಎಲ್ಲಿದ್ದಾರೆ ನಮ್ ಡಿ ಡಿ ಅವ್ರು ಎಲ್ಲಿದ್ದಾರೆ?
ಶಾಲೆನಲ್ಲಿ ಅಂಗನವಾಡಿ ನಡೀತಾ ಇದೆ.
ಏನ್ ಚಿಕ್ಕ ಅಂದ್ರೆ ಅಂಗನವಾಡಿ ಕಟ್ಟಕ್ಕೂ ಇವ್ರವ್ರ ಜಾಗ ಕೊಡಲ್ವಂತ
ಹಿಂದೆ ಕೊಟ್ಟರು ಪ್ರಾಬ್ಲಮ್ ಆಯಿತು.
ಯಾರು ಗೊತ್ತು? ಹಿಂದೆ ಯಾರಾದ್ರೂ ಕೊಟ್ಟಿದ್ರಾ?
ಹೌದು ಮೇಡಮ್, ಅಲ್ಲಿ
ಎಲ್ಲಿ ಕೊಟ್ಟಿದ್ರಪ್ಪ ಜಾಗನ?
ಇಲ್ಲೇ ಇಲ್ಲೇ ಕಟ್ಟೆಜಾರಿ ಸರ್ ಮೇಡಮ್.
ಕೊಟ್ಟಿದ್ರು ಮೇಡಮ್. ಅದು ಖರಾಬ್ ಜಮೀನು ಇತ್ತು ಮೇಡಮ್. ಖರಾಬ್ ಒಬ್ರು ಹಿಂಗ್ ಸೆಟ್ರು ಹಿಂಗ್ ಸೆಟ್ರು ಅಂತ ಸುತ್ತ ಸೆಟ್ರು ಅಂತಿದ್ರು. ಅವ್ರು ನಮ್ದು ಅಂತ ಹೇಳ್ತಿದ್ರು.
ಅಲ್ಲಪ್ಪ, ನೀವು ರೆವೆನ್ಯೂ ನೋಡಮ್ಮ, ತಹಶೀಲ್ದಾರ್ ಬಂದಿಲ್ಲ ಅಂದ್ರೆ ಎಲ್ಲವನ್ನು ನೀವು ಮಾಡ್ಬೇಕಾಗುತ್ತೆ. ಇಲ್ಲ ಅಂತಂದ್ರೆ ತಹಶೀಲ್ದಾರ್ ಬರ್ಬೇಕಾಗ್ತೈತೆ, ಗೊತ್ತಾಯ್ತಾ?
ಆ ಜಮೀನ್ ಮಾಲೀಕರಲ್ಲಿ ಇರಲ್ಲ.
ಇಲ್ಲೇ ನಿಂತ್ಕೊಂಡು ಜವಾಬ್ದಾರಿ ತಗೊಂಡೆಲ್ಲ ಮಾಡಿ.
ಬರ್ತಾರೆ, ಮೂರ್ ಸಾರಿ ಬಂದಾರೆ ಮೇಡಮ್. ಬರ್ತಾರೆ, ಹೋಯ್ತಾರೆ. ನಮ್ಗೆ ಏನ್ ಮಾಡೋದು?
ನವೀನ್
ತಹಸೀಲ್ದಾರು ಬಂದಾರೆ, ಅಲ್ಲಿ ಬಂದು ಹೋಗೋರೆ. ಆಗ ನಮ್ ಗ್ರಾಮಕ್ಕೆ ರಸ್ತೆನೇ ಇಲ್ವಾ ಹೇಳಿ?
ನವೀನ್ ನವೀನ್ ಏನ್ ನಿಮ್ ಸಮಸ್ಯೆ ಹೇಳಪ್ಪ? ನವೀನ್ ನವೀನ್ ನಿಮ್ದು
ಬನ್ನಿ ಬನ್ನಿ.
ಆ ಜಮೀನ್ ಏನ್ ಸಮಸ್ಯೆ ಹೇಳಿ? ರೋಡ್ ಕೇಳ್ತಾರೆ ನಿಮ್ ಜಮೀನಲ್ಲಿ. ಸ್ವಲ್ಪ ಮುಂದೆ ಬಾ, ಮುಂದೆ ಬಾ, ಮೇಡಮ್ ಇದ್ದಾರೆ, ಅದನ್ನ ಪರಿಹರಿಸ್ತಾರೆ, ಬಾ ಮುಂದಕ್ಕೆ. ಆ ರ- ರಸ್ತೆ ಅಂದ್ರಲ್ಲ ಮೇಡಮ್, ಅವರ ಜಮೀನು ಓನರ್, ರಸ್ತೆ ಜಮೀನು ಓನರ್ ಅವ್ರೆ.
ಅವರೇ ಇವರು ಮೇಡಮ್ ಅವರು.
ಅದೇನು ಹೇಳಪ್ಪ ಅದು ಸಮಸ್ಯೆ?
ಅಂಗನವಾಡಿ ನೀನ್ ನೀ ಬಂದಿದ್ಯೇನಪ್ಪ ಅಂಗನವಾಡಿಗೆ? ಕೇಳಮ್ಮ, ಇವರೇ ಅಂತೇನೋ ಓನರ್.
ಅದು ಜಮೀನ್ ಜಮೀನ್
ಏ, ಒಂದೊಂದೇ ತಾಳು, ಒಂದೊಂದೇ ತಾಳಿ.
ಇರಮ್ಮ. ಇದು,
ಅಲ್ಲ, ನನ್ನ ಸ ಅವರು ಈ ರಸ್ತೆ ಸಂಬಂಧ ಮೂಲ ಇದೆಯಲ್ಲ, ಆ ವಿಚಾರ ಹೇಳ್ತಾ ಇದ್ದೀನಿ ಮೇಡಮ್. ಮೇಡಮ್, ಈ ಮನೆ ಮುಂದಗಡೆ ನಮ್ಮ ತಾತ ಸ್ಕೂಲ್ ಜಾಗ ಕೊಟ್ಟಿದ್ರು. ಮತ್ತೆ ಒಂದೂವರೆ ಎಕರೆ ಎಂಬತ್ತೆರಡು ಎಕರೆ ಶಾಲೆಗೆ.